ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada sports Official YouTube channel. ನಡು ಮೈದಾನದಲ್ಲಿ ನಾಯಕತ್ವ ಬಿಟ್ಟು ಹೊರ ನಡೆದ Jaspreet Bumrah ಟೀಮ್ ಇಂಡಿಯಾ ಫ್ಯಾನ್ಸ್ಗೆ ಆಯಿತು ದೊಡ್ಡ ಶಾಕ್ ಅಂತ ಹೇಳ್ಬೋದು. But India versus Australia test ಅಂದರೆ ಫಿಫ್ತ್ ಟೆಸ್ಟ್ ಡೇ ಟು ಸಿಡ್ನಿಯಲ್ಲಿ ಕಂಪ್ಲೀಟ್ ಆಗಿ ಮುಕ್ತಾಯಿತು. ಈ ಒಂದು ಪಂದ್ಯದ ಮಧ್ಯೆ ನಮ್ಮ ಟೀಮ್ ಇಂಡಿಯಾದ ಸ್ಟಾರ್ ಬೌಲರ್ ಅಂದರೆ ಕೀ ಬೌಲರ್ ಅಂತಲೇ ಕರಿಬೋದು. ಬಟ್ Jaspreet ಬುಮ್ರಾ ಅವರು ಪಂದ್ಯದ ಮಧ್ಯೆ ಇದೀಗ ಹೊರ ನಡೆದರು. ಯಾಕೆ ಹೊರಗೆ ಹೋದ್ರು ಅಂತ ಕೇಳಿದ್ರೆ ಬ್ಯಾಕ್ ಇಂಜುರಿ ಕೂಡ ಇವರಿಗೆ ಆಗಿತ್ತು. ಹೀಗಾಗಿ ಆಸ್ಪತ್ರೆಗೆ ಕೂಡ ಇವರು ಹೋಗಿ ಇಲ್ಲಿ ಸ್ಕ್ಯಾನ್ ಕೂಡ ಮಾಡಿಸ್ಕೊಂಡು ಬಂದಿದ್ದರು. ಬಟ್ ಅದೇ ಥರ ಒಂದು ಗುಡ್ ನ್ಯೂಸ್ ಏನಪ್ಪ ಅಂದರೆ ಬುಮ್ರಾ ಇದೀಗ ಮತ್ತೆ ಸಿಡ್ನಿ ಕ್ರಿಕೆಟ್ ಗ್ರೌಂಡ್ ಡಗೌಟ್ನಲ್ಲಿ ಕೂಡ ಕಾಣಿಸಿಕೊಂಡ್ರು. ಇದು ಏನಪ್ಪ ಅಂದರೆ ನಮ್ಮ ಟೀಮ್ ಇಂಡಿಯಾ ಅಭಿಮಾನಿಗಳಿಗೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಬಟ್ ಬುಮ್ರಾ ಫಿಟ್ ಆಗಿ ಈ ಒಂದು ಟೆಸ್ಟ್ನಲ್ಲಿ ಬಾಲ್ ಮಾಡಲೇಬೇಕು, ಇಲ್ಲಾಂದರೆ ನಮ್ಮ ಟೀಮ್ ಇಂಡಿಯಾ ಸಂಕಷ್ಟಕ್ಕೆ ಸಿಲುಕೋದಂತೂ ಪಕ್ಕ ಅಂತ ಹೇಳ್ಬೋದು. ಬಟ್ ಈ ಒಂದು ಟೆಸ್ಟ್ ಸೀರೀಸ್ನಲ್ಲಿ ಇವರು ಅದ್ಭುತ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ. ಹೈಯೆಸ್ಟ್ ವಿಕೆಟ್ ಟೇಕರ್ ಬುಮ್ರಾ ಅವರು ನಮ್ಮ ತಂಡಕ್ಕೆ ಬೌಲ್ ಮಾಡಿದರೆ ನಮ್ಮ ತಂಡ ಗೆಲ್ಲುವುದರಲ್ಲಿ ಯಾವುದೇ ಅನುಮಾನವಿಲ್ಲ. ಬಟ್ ಬುಮ್ರಾ back injury ಕೂಡ ಬಳಲ್ತಾ ಇದ್ದಾರೆ. ಬಟ್ ಏನಾಗುತ್ತೆ ಅಂತ ಕಾದು ನೋಡೋಣ. ಬಟ್ ಬುಮ್ರಾ ಸ್ಪೀಡಿ ರಿಕವರಿ ಆಗಲ್ಲ ಅಂತ ನಾವು ಕೂಡ ಆಶಿಸ್ತೀವಿ. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. ಬಟ್ ಸದ್ಯಕ್ಕೆ ನಮ್ಮ ಟೀಮ್ ಇಂಡಿಯಾಗೆ ಇದೀಗ ಇನ್ಫ್ರಂಟ್ ಕ್ಯಾಪ್ಟನ್ ಆಗಿ, ಸ್ಟ್ಯಾಂಡ್ ಕ್ಯಾಪ್ಟನ್ ಆಗಿ ವಿರಾಟ್ ಕೊಹ್ಲಿ ಇದ್ದಾರೆ. ಬಟ್ ಯಾವ ಥರ ತೆಗೆದುಕೊಂಡು ಹೋಗ್ತಾರೆ ಅಂತ ಕೂಡ ಕಾದು ನೋಡಬೇಕು. ವಿಡಿಯೋ ಇಷ್ಟ ಆದರೆ ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮ್ಮ ಪ್ರಕಾರ ಟೀಮ್ ಇಂಡಿಯಾ ಫಿಫ್ತ್ ಟೆಸ್ಟ್ ಗೆಲ್ಲುತ್ತೋ ಇಲ್ಲೋ ಎಂಬುದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.